Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಾಂಬಾರು ಬಂದು ಕಡಲೆಕಾಳು ಸಾಂಬಾರು. ನಮ್ಮ ಮನೇಲಿ ಜಾಸ್ತಿ ಬೆಳಗ್ಗೆ ಟೈಮ್ ತಿಂಡಿ ಮಾಡಲ್ಲ. ಅದು ಒಂದು 200 ಚಿಲ್ಲರೆ ಆಗಿದೆ ವಿಡಿಯೋ. ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ಸಬ್ಸ್ಕ್ರೈಬ್ ಆದರೆ ಹಿಂದಿನ ವೀಡಿಯೋಗಳು ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನಾನು ನಿಮ್ಮ ಕಮೆಂಟಿಗೆಲ್ಲ ರಿಪ್ಲೈ ಮಾಡ್ತೀನಿ. ಇವತ್ತು ಬಂದುಬಿಟ್ಟು ನಮ್ಮ ಮನೇಲಿ ಕಡಲೆಕಾಳು ಸಾಂಬಾರು. ಅದಾದಮೇಲೆ ನಮ್ಮ ಮನೆಯವ್ರ ಜೊತೆ ಇವತ್ತು ಅಂಗಡಿಗೆ ಕೂಡ ಹೋಗ್ತಾಯಿದ್ದೀನಿ. ಏನೋ ಒಂಥರ ಖುಷಿ, ತುಂಬ ದಿನ ಆದಮೇಲೆ ಅಂಗಡಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳ್ಬೇಕಂದ್ರೆ ಒಂದು 6-7 ತಿಂಗಳಾಯಿತು ಹೋಗಿ. ಹಾಗಾಗಿ ಸ್ವಲ್ಪ ಕೆಲಸದ ಮೇಲೆ ಅಲ್ಲೇ ದೇವಸ್ಥಾನ ಇದೆಯಲ್ಲ, ಗಣೇಶನ ದೇವಸ್ಥಾನ, ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೋಗ್ತಾಯಿದ್ದೀನಿ. ನೋಡೋಣ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ, ನಮ್ಮ ಅಂಗಡಿ ಎಲ್ಲಿ ಏನು ಅನ್ನೋದು ನಿಮ್ಗೆ ತಿಳಿಸ್ತೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ವಿಡಿಯೋ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗ್ತಾಯಿದೆ. ನೋಡೋಣ ಹೆಂಗೆ ಹೋಗುತ್ತೆ ವಿಡಿಯೋ ಅಂತ. ಸಾಂಬಾರು, ಕಡಲೆಕಾಳು ಸಾಂಬಾರು ಮಾಡಿಕೊಂಡು ಊಟ ಮಾಡಿ ಹೋಗುವಂಥದ್ದು. ಆದರೆ ಬಾಕ್ಸಿಗೆ ಕೇಳ್ತೀನಿ, ತಗೊಂಡು ಹೋಗೋಣ ಅಂದರೆ ತಗೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಅಲ್ಲಿಂದ ಹೋಟೆಲ್ಲು ಚೆನ್ನಾಗಿದ್ದಾವೆ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ನೋಡೋಣ.
ಇವಾಗ ಬಂದುಬಿಟ್ಟು ಕಾಯೆಲ್ಲ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದೆರಡು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಚಕ್ಕೆ, ಒಂದು ಪಿಂಚಾಗೋಷ್ಟು ಚಕ್ಕೆ, ಏಲಕ್ಕಿ, 2 ಲವಂಗ ಹಾಕ್ಕೊಂಡ್ಬಿಟ್ಟು ಮಿಕ್ಸಿಗೆ ಮಾಡ್ಕೊತೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಮತ್ತು ಒಗ್ಗರಣೆಗೂ ಒಂದು ಹೆಚ್ಚಿಟ್ಕೊಂಡಿದ್ದೀನಿ. ನಾವು ಯಾವಾಗಲೂ ಮಾಡ್ಕೊಳೋ ಅಂಥದ್ದು ಇದೇ ಥರನೇ ಕಡಲೆಕಾಳು ಸಾಂಬಾರನ್ನ. ಏನೋ ಒಂಥರ ನಾನ್ ವೆಜ್ ತಿನ್ನೋ ಥರ ಫೀಲ್ ಆಗ್ತಾ ಇರುತ್ತೆ ಕಡಲೆಕಾಳು ಸಾಂಬಾರು ತಿನ್ನುವಾಗೆಲ್ಲ. ಇನ್ನು ವೇದು ಪಾಪುನ ಇಲ್ಲೇ ಬಿಟ್ಟು ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಹೋದ್ಮೇಲೆ ಕ್ಲೀನ್ ಮಾಡೋಕ್ಕೆ ಬಿಡಲ್ಲ, ಮತ್ತು ಆಟ ಮಾಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನಲ್ಲ. ಹಾಗಾಗಿ ಇವಾಗ ಇದ್ರ ಜೊತೆ ಒಂದು 2 ಆಲೂಗಡ್ಡೆ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೇ ಹಾಕ್ಕೊತಾ ಇದ್ದೀನಿ ಡೈರೆಕ್ಟು. ಖಾರ ಹಾಕಿದ್ಮೇಲೂ ಹಾಕ್ತೀನಿ. ಒಂದೊಂದು ಸರಿ ಈ ಥರನೂ ಮಾಡ್ಕೊತೀನಿ.
ಇವಾಗ ಬಂದುಬಿಟ್ಟು ಒಗ್ಗರಣೆ ಎಲ್ಲ ಮಾಡ್ತಾ ಇದ್ದ ತಕ್ಷಣ ರುಬ್ಬಿರೋ ಅಂಥ ಮಿಶ್ರಣ ಹಾಕ್ಕೊತಾ ಇರೋದೇನೆ. ಕಡಲೆಕಾಳು ಬಂದುಬಿಟ್ಟು ಜಾಸ್ತಿ ಏನು ನೆನೆ ಹಾಕಿಲ್ಲ, ಸ್ವಲ್ಪ ಸ್ವಲ್ಪನೇ. ಯಾಕಂದರೆ ಜಾಸ್ತಿ ಆದ್ರೂ ಅಷ್ಟೊಂದು ಸುಮ್ಮನೆ ವೇಸ್ಟ್ ಆಗಿಬಿಡ್ತವೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಕೆಲವು ಸತಿ ತಿಂತಾರೆ, ಕೆಲವೊಂದು ಸತಿ ತಿನ್ನಲ್ಲ. ಹಾಗಾಗಿ ನಾವು ಬೇರೆ ಅಂಗಡಿಗೆ ಹೋಗ್ತೀವಲ್ಲ, ವೇದು ಪಾಪು ಮಧುರ ಅಷ್ಟೇ. ಮತ್ತು ನಾನು ಏನು ಇರಲ್ಲ. ಅವ್ರ ಅಪ್ಪಾಜಿನ ಬಂದು ಕೇಳಿ ಬಂದೆ, ಬಾಕ್ಸಿಗೆ ಏನಾದರೂ ತಗೊಂಡೋಗೋಣ ಅಂತ. ಬೇಡ ಅಂತ ಹೇಳಿದರು. ಆದ್ರೂ ನನಗೆ ಇವಾಗ ಇವತ್ತು ಬೇಗ ಊಟ ಮಾಡೋಕ್ಕಾಗಲ್ಲ. ನಾನು ಉಣ್ಣೋದೇ 11 ಗಂಟೆ 10:30 ಈ ಟೈಮಲ್ಲಿ ಊಟ ಮಾಡೋದು. ಹಂಗಾಗಿ ಸುಮ್ಮನೆ ಅಲ್ಲಿಗೆ ಬಾಕ್ಸಿಗೆ ತಗೊಳ್ಳೋಣ, ಅವ್ರಿಗೆ ಹೇಳ್ದೇನೆ ಅನ್ನ ಸಾಂಬಾರು ಅಂತ ನಾನೊಬ್ಬಳೇ ತಗೊಂಡೋದ್ರೆ ಆಯಿತು ಅಂತ ಇದ್ದೀನಿ. ಅವ್ರ ಅಪ್ಪಾಜಿ ನನಗೇನು ಬೇಡ ಅಂತ ಹೇಳಿದ್ದಾರೆ. ಇವಾಗ ಬಂದುಬಿಟ್ಟು ಕಾಳನ್ನೆಲ್ಲ ಹಾಕಿದ್ದೀನಿ ಒಗ್ಗರಣೆಗೆ. ಇವಾಗ ಡೈರೆಕ್ಟು ರುಬ್ಬಿರೋ ಅಂಥ ಮಿಶ್ರಣನ ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ನಾವು ಯಾವಾಗಲೂ ಮಾಡ್ಕೊಳ್ಳೋಂಥದ್ದು ಕಡಲೆಕಾಳು ಸಾಂಬಾರು ಈ ಥರನೇ ಮಾಡ್ಕೊಳ್ಳೋಂಥದ್ದು. ಇದ್ರ ಜೊತೆ ನುಚ್ಚು ಕೂಡ ಆಗಿದೆ ಬೇಳೆ ಎಲ್ಲ ನೋಡ್ತಾ ಇರ್ಬೋದು. ಒಂದು ಸರಿ ಹೆಂಗೆ ಮಾಡಿದ್ಲು ಅಂದರೆ ಮಧುರ ಇದ್ರ ಜೊತೆ ಅಕ್ಕಿ ಮಿಸ್ಸಾಗಿ ಎತ್ತಾಕ್ಬಿಟ್ಟಿದ್ಲು. ಹಂಗಾಗಿ ಅಕ್ಕಿ ಕೂಡ ಇದ್ದಾವೆ ನೋಡ್ತಾ ಇರ್ಬೋದು ತಳದಲ್ಲಿ. ಇವಾಗ ಬಂದುಬಿಟ್ಟು ಆರ್ಸಾಕ್ತಾ ಇದ್ದೀನಿ ಕಡಲೆಕಾಳು ಮಾತ್ರ, ಅಕ್ಕಿ ಎಲ್ಲ ತಳದಲ್ಲೇ ಇರುತ್ತೆ ಅಂತ. ಇದನ್ನು ನಿನ್ನೆನೂ ಕೂಡ ನೆನೆ ಹಾಕುವಾಗ ವಾಶ್ ಮಾಡಿನೇ ನೆನೆ ಹಾಕೋಂಥದ್ದು, ಯಾಕಂದರೆ ಧೂಳು ಎಲ್ಲ ಇರುತ್ತೆ ಅಂತ ಹೇಳಿ. ಇವಾಗ ಕೂಡ ನೆನೆ ಹಾಕಿರೋ ನೀರು ಚೆಲ್ಬಿಟ್ಟು ಇನ್ನೊಮ್ಮೆ ವಾಶ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸತಿ ಫ್ರೈ ಮಾಡಿಬಿಡೋಣ ಅಂತ ಅನ್ನಿಸ್ತು. ಹಂಗಾಗಿ ಫ್ರೈ ಮಾಡಿಕೊಂಡು ಈ ಥರ ಎಲ್ಲ ಬಿದ್ದಿರುತ್ತಲ್ಲ, ಹಾಗಾಗಿ ಒರೆಸ್ಕೊತಾ ಇದ್ದೀನಿ. ನೈಟ್ ಬಂದು ನಮ್ಮ ಮಧುರ ಒರೆಸಲ್ಲ, ನನಗೆ ಒರೆಸ್ತಾ ಇದ್ದರೆ ನನಗೆ ಸಮಾಧಾನ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕಾಳೆಲ್ಲ ಹಾಕ್ಬಿಟ್ಟು ಫ್ರೈ ಆಗ್ತಾಯಿರಲಿ, ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ಮೊದಲೆಲ್ಲ ಈ ಥರ ಕಾಳು ಸಾರು ಮಾಡುವಾಗ ನಮಗೆ ಇದರಲ್ಲಿ ಕಾಳು ತಿನ್ನೋಕ್ಕೆ ತುಂಬ ಇಷ್ಟ ಆಗ್ತಾಯಿತ್ತು. ನಾನು ತಟ್ಟೆ ಸಣ್ಣ ಪ್ಲೇಟಲ್ಲಿ ಹಾಕ್ಸ್ಕೊಂಬಿಟ್ಟು ನಾವು ಚಿಕ್ಕವರಿದ್ದಾಗ ಆಲೂಗಡ್ಡೆ ಆಗಿರ್ಬೋದು, ಈ ಥರ ಕಾಳಾಗಿರ್ಬೋದು, ಒಗ್ಗರಣೆಲಿ ಬೆಂದಿರೋದೇ ತಿಂತಾಯಿದ್ವಿ. ಆಲೂಗಡ್ಡೆ ಹಸಿ ಬಿಸಿ ಬೆಂದಿರೋದನ್ನೇ ಇಷ್ಟಪಟ್ಟು ತಿಂತಾಯಿದ್ವಿ. ವಿನೂನ್ ಕೇಳಿದರೆ ಹಾಕ್ಕೊಡ್ಲಾ ಅಂತ ಕೇಳಿದರೆ ಬೇಡ ನನಗೆ ಅಂತ ಹೇಳಿದ್ಲು. ಇಲ್ಲ ತಿನ್ನು ಚೆನ್ನಾಗಿರುತ್ತೆ ಅಂದರೆ ಇಲ್ಲ ನನಗೆ ಬೇಡ ಅಂತ ಹೇಳ್ಬಿಟ್ಟು ಅದೇ ಹೋದ್ಲು. ವೇದು ಪಾಪುಗೆ ಸಾಂಬಾರಲ್ಲಿ ಬೆಂದಿರೋಂಥ ಕಾಳುಗಳ್ನೆಲ್ಲ ಅವನು ಒಂದು 7 ತಿಂಗಳು 8 ತಿಂಗಳು ಈ ಥರ ಇರುವಾಗೆಲ್ಲ ತಿನ್ನಿಸ್ತಾ ಇದ್ದೆ. ತೊಗರಿಬೇಳೆ ಆಗಿರ್ಬೋದು, ಏನಾದರೂ ಸಾಂಬಾರಿಗೆ ಬೇಯಿಸಿರೋಂಥ ಕಾಳುಗಳ್ನಷ್ಟೇ. ಈ ಅವರೆಬೇಳೆ ಮತ್ತು ಅಲಸಂದೆ ಈ ಥರ ಏನು ತಿನ್ನಿಸ್ತಾ ಇರಲಿಲ್ಲ. ತೊಗರಿಬೇಳೆ ಜಾಸ್ತಿ ಅವನಿಗೆ ತಿನ್ನಿಸ್ತಾ ಇದ್ದೆ ಆವಾಗ ಮ್ಯಾಶ್ ಮಾಡಿಬಿಟ್ಟು. ಇವಾಗ ಬಂದುಬಿಟ್ಟು ಖಾರನೆಲ್ಲ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಈ ರೀತಿ. ಅಮ್ಮರ ಮನೆಯಲ್ಲೂ ಕೂಡ ಇದೇ ಥರನೇ ಮಾಡ್ತಾ ಇದ್ದಿದ್ದು. ಜಾಸ್ತಿ ಏನು ಕಡಲೆಕಾಳು ಸಾಂಬಾರು ಈ ಥರ ಬಟಾಣಿ ಕಾಳು ಸಾರು ಏನಿಲ್ಲ ಅಲ್ಲಿ. ಯಾಕಂದರೆ ನಮ್ಮ ಅಪ್ಪನಿಗೆ ಉಪ್ಸ ಇರೋದ್ರಿಂದ ಈ ಥರ ಸಾಂಬಾರುಗಳ್ನೆಲ್ಲ ಮಾಡ್ತಾ ಇರಲಿಲ್ಲ. ಯಾವಾಗಾದರೂ ರೇರಾಗಿ ಆಂಟಿ ಅಜ್ಜಿ ಈ ಥರ ಯಾರಾದರೂ ಬಂದರೆ ಅವ್ರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು ಅಷ್ಟೇ. ಅಪ್ಪಾಜಿಗೆ ಚಟ್ನಿ ತಿಕ್ಬಿಟ್ಟು ಇವಾಗ ಬಂದುಬಿಟ್ಟು ಈ ಬಾಕ್ಸಿಗೆನೇ ಅನ್ನ ಸಾಂಬಾರು ಹಾಕ್ಕೊಳ್ಳೋಣ ಅಂತ ಇದಕ್ಕೆ ಅನ್ನ ಹಾಕ್ಕೊಂಡು ಬೇರೆ ಬಾಕ್ಸಿಗೆ ಸಾಂಬಾರು. ಇವಾಗ ಎಲ್ಲ ನೀಟಾಗಿ ಕುದ್ದಿದೆ. ಇವಾಗೂ ಕೂಡ ಸ್ವಲ್ಪ ಉಕ್ಬಿಡ್ತು, ಹಂಗಾಗಿ ಇವಾಗೂ ಒರೆಸ್ಕೊತಾ ಇದ್ದೀನಿ. ಇವಾಗ ಬಂದುಬಿಟ್ಟು ಸಾಂಬಾರೆಲ್ಲ ಒಂದು ಅರ್ಧ ಭಾಗ ಕುದ್ದಿದೆ. ಹಾಗಾಗಿ ಬದನೆಕಾಯಿನ ಇವಾಗ ತೊಳೆದ್ಬಿಟ್ಟು ಹಾಕೋಣ ಅಂತ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ಇವಾಗ ತೊಳೆದ್ಬಿಟ್ಟು ನೋಡ್ತಾ ಇರ್ಬೋದು ಚೆನ್ನಾಗಿ ಕುದಿ ಬರುವಾಗ ಹಾಕಿದರೆ ಬೇಗನೆ ಬೆಂದು ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಮಿಕ್ಸ್ ಕೊಟ್ಬಿಟ್ಟು ಮುಚ್ಚಿದರೆ ಇನ್ನೊಂದು 5 ನಿಮಿಷದಲ್ಲಿ ಸಾಂಬಾರೆಲ್ಲ ರೆಡಿ ಆಗುತ್ತೆ. ಇನ್ನು ಈ ಸಾಂಬಾರು ಗಟ್ಟಿಗೆ ಮಾಡಿಕೊಂಡ್ರೆ ಚಪಾತಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರು ಮುದ್ದೆ ಅಂತೂ ಸಖತ್ತಾಗಿರುತ್ತೆ. ಇವಾಗ ಬಂದುಬಿಟ್ಟು ಅನ್ನಕ್ಕಿಟ್ಟಿದ್ದೀನಿ.
ಅನ್ನ ಮುದ್ದೆ ಎಲ್ಲ ಮಾಡಿಬಿಟ್ಟು ಅವ್ರ ಅಪ್ಪಾಜಿಗೆ ಊಟಕ್ಕೂ ಕೂಡ ಕೊಟ್ಟು, ನಮ್ಮ ವಿನು ಊಟ ಮಾಡಲಿಲ್ಲ, ನಂದು ಊಟ ಇನ್ನೂ ಆಗಿಲ್ಲ. ಅವ್ರ ಅಪ್ಪಾಜಿ ಗೊತ್ತಿಲ್ಲದೇ ಬಾಕ್ಸ್ ಇಟ್ಕೊಂಡಿದ್ವಿ. ಅಲ್ಲಿ ಹೋಗ್ಬಿಟ್ಟು ಕೆಲಸ ಮುಗಿದ್ಮೇಲೆ ಊಟ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು. ನಮ್ಮ ವಿನುನು ಕೂಡ ಬೇಗ ಏನು ಊಟ ಮಾಡಲ್ಲ, ಇತ್ತೀಚೆಗಷ್ಟೇ ಅವಳು ಕಲ್ತಿರೋವಂಥದ್ದು ಬೇಗ ಊಟ ಮಾಡೋದು ಸ್ಕೂಲಿಗೆ ಹೋದಾಗಿಂದ.
ಇವಾಗ ಬಂದುಬಿಟ್ಟು ನಾನು ಅವ್ರ ಅಪ್ಪಾಜಿ ವಿನು ಎಲ್ಲರೂ ಹೊರಟಿದ್ದಾಯಿತು. ಇವಾಗ ಕೋಟೆ, ಸಾರಿ ಕೋಟೆ ಅಂತ ಹೇಳ್ತೀನಿ, ಆಂಜನೇಯ, ಕಣಿವೆ ಆಂಜನೇಯ ದೇವಸ್ಥಾನ ನೋಡ್ತಾ ಇರ್ಬೋದು. ಇದು ಎಂಟ್ರೆನ್ಸು. ಅಲ್ಲಿ ಕೂಡ ಕೈ ಮುಗಿದ್ಬಿಟ್ಟು ಹಂಗೆ ಬೈಕಲ್ಲೇ ಕೈ ಮುಗಿದ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಅವ್ರ ಅಪ್ಪಾಜಿಗೆ ಹೇಳ್ತಾ ಇರ್ತೀನಿ, ಯಾವಾಗಾದರೂ ಶನಿವಾರ ಹಿಂಗೆ ವಾರದ ದಿನ ಹೋಗಿ ಬರ್ರಿ ಮಂಗಳವಾರ ಆಂಜನೇಯ ದೇವಸ್ಥಾನಕ್ಕೆ ಅಂತ. ಹೋಗ್ತಾ ಇರ್ತಾರೆ ಅವರು ಕೂಡ ಅವಾಗವಾಗ. ಇವಾಗ ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಹಂಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ.
ಇವಾಗ ಬಂದು ನಾವು ಹೋಗ್ತಾ ಇರೋದು ಬೆಂಗಳೂರು ರೋಡು. ನಮ್ಮ ಅಂಗಡಿ ಇರೋದು ಬಂದುಬಿಟ್ಟು ಗಣೇಶನ ದೇವಸ್ಥಾನ ಪಕ್ಕ, ಅಲ್ಲಿಗೆ ಹೋಗ್ತಾ ಇರೋವಂಥದ್ದು. ಬನ್ನಿ ನೋಡೋಣ ನಮ್ಮ ಅಂಗಡಿನ. ನೋಡ್ತಾ ಇರ್ಬೋದು ಏನು ಅಂಗಡಿ ಅಂತ. ಎಲ್ಲನೂ ಕೃಷಿ ಉಪಕರಣಗಳು ಇರೋವಂಥ ಅಂಗಡಿನೇ. ಕೃಷಿಗೆ ಕೆಲ್ಸಕ್ಕೆ ಬೇಕಾಗುವಂಥ ಐಟಮ್ಗಳು ಏನಂದರೆ ಈ ಔಷಧಿ ಕ್ಯಾನ್ ಅಂತ ಏನು ಹೇಳ್ತೀವಿ ಅದು, ಬ್ರಷ್ ಕಟ್ರು, ವೈಸ್ ಪೈಪು, ಮತ್ತು ಮಿಲ್ಕಿ ಮಿಷಿನ್ನು, ಅದಾದಮೇಲೆ ಫೋರ್ ಸ್ಟ್ರಕ್ಕು ನೋಡ್ತಾ ಇರ್ಬೋದು. Battery spare, 2 battery spare, 1 battery spare, ಈ ಥರ ಎಲ್ಲ ಗನ್ನು ಎಲ್ಲನೂ ಹೊಲದ ಕೆಲ್ಸಕ್ಕೆ ಬೇಕಾಗಿರೋಂಥ ಐಟಮ್ಗಳೇ. ಮತ್ತು ಪವರ್ ವಿಡರು ಆ ಥರ ಎಲ್ಲ ಮಿಷಿನು ಸಿಗುತ್ತೆ. ಬಟ್ ಇಲ್ಲಿ ಜಾಗ ಇಲ್ಲ ಅಂತ ಎಷ್ಟು ಬೇಕೋ ಏನು ಬೇಕೋ ಅದು ಮಾತ್ರ ಇಟ್ಟಿದ್ದೀವಿ. ಇನ್ನು ಬಂದುಬಿಟ್ಟು ಎಲ್ಲ ಅವ್ರ ಅಪ್ಪಾಜಿ ನಾನು ಕ್ಲೀನ್ ಮಾಡಿದ ಮೇಲೆ ಪೂಜೆ ಮಾಡ್ತಾ ಇದ್ದಾಳೆ. ಇವಾಗ ಬಂದು ನಾವು ಬಂದಿರೋ ಅಂಥದ್ದು ಏನಕ್ಕೆ ಅಂದರೆ, ಇಲ್ಲಿ ಗಣೇಶನ ದೇವಸ್ಥಾನ ನಮ್ಮ ಅಂಗಡಿ ಹಿಂದ್ಗಡೆನೇ ಇರೋಂಥದ್ದು. ಅಲ್ಲಿ ಬಂದುಬಿಟ್ಟು ಕೇಳ್ಸೋಕ್ಕೆ ಅಂತ ಬಂದಿದ್ದೀವಿ. ನಮ್ಮ ಮನೆಯವರು ಒಂದು ಕಾರ್ ಕೂಡ ತಗೊಂಡಿದ್ದಾರೆ. ಹಂಗಾಗಿ ಯಾವ ಥರ ಇದೆ ಏನು ಅಂತೆಲ್ಲ ಅದ್ರ ಬಗ್ಗೆ ಕೇಳೋಕ್ಕೋಸ್ಕರ ನಾನು ಬಂದಿರೋಂಥದ್ದು. ಮತ್ತು ಅಂಗಡಿನೂ ಕೂಡ ಕ್ಲೀನ್ ಮಾಡ್ದಂಗೆ ಆಗುತ್ತೆ ದಸರಾ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು.
ಇದಕ್ಕೋಸ್ಕರನೇ ವೇದು ಪಾಪನ ಕರ್ಕೊಂಡ್ಬಂದಿಲ್ಲ. ಇಲ್ಲಾಂದರೆ ವಿನುನ ಮಧುರ ಒಂದು ಹತ್ರ ಇದ್ಬಿಟ್ರೆ ಒಂದು ತರಲೆ ಜಾಸ್ತಿ ಮಾಡ್ತಾರೆ, ಇಲ್ಲಾಂದರೆ ಸಿಡುಕ್ತನ ಜಾಸ್ತಿ ಮಾಡ್ತಾರೆ. ಹಂಗಾಗಿ ಅವರಿಬ್ಬರಾದರೆ ಮನೆಯಲ್ಲಿ ಆರಾಮಾಗಿರ್ತಾರೆ ಅಂತ ಬಂದಿರೋಂಥದ್ದು. ಇವಾಗ ನಮ್ಮ ಮನೆಯವ್ರು ಬಂದುಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿದ್ರು. ಅವರು ಬರ್ತಾ ಇರ್ತಾರೆ ಹಿಂಗೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಂಡು ನೆಕ್ಸ್ಟು ಅಂಗಡಿ ಓಪನ್ ಮಾಡೋ ಅಂಥದ್ದು, ಅಂಗಡಿ ಕೆಲಸ ಎಲ್ಲ ನೋಡ್ಕೊಳ್ಳೋ ಅಂಥದ್ದು. ಹಂಗಾಗಿ ಬಂದಿದ್ದಾರೆ. ಇವಾಗ ಬಂದುಬಿಟ್ಟು ಇದೇ ಗಣೇಶನ ದೇವಸ್ಥಾನ. ಇಲ್ಲಿ ಸುಮಾರು ಮದುವೆಗಳು ಆಗಿದ್ದಾವೆ ನಮ್ಮೂರಲ್ಲಿ. ಮತ್ತು ನನ್ನ ತಂಗಿದು ಕೂಡ ಇಲ್ಲೇ ಮದುವೆ ಆಗಿದ್ದು. ತುಂಬ ಚೆನ್ನಾಗಿ ಇದೆ ಪ್ಲೇಸ್ ಮಾತ್ರ. ಮತ್ತು ಇವಾಗೆಲ್ಲ ಚೌಟ್ರಿಗಳು ಕೂಡ ಆಗಿದ್ದಾವೆ. ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇವಾಗ ಬಂದುಬಿಟ್ಟು ಅಡಿಕೆ ಏನು ತೊಗೊಂಬಂದಿದ್ದೆ ಅದು ಚೆಲ್ಲಿತ್ತು, ಹಂಗಾಗಿ ಆರಿಸ್ಕೊಂಡೆ. ನೋಡ್ತಾ ಇರ್ಬೋದು ಗಣೇಶನ ದೇವಸ್ಥಾನ. ನೀವು ಕೂಡ ಇಲ್ಲಿಂದನೇ ಕೈ ಮುಗಿದು ಬೇಡ್ಕೊಳ್ರಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ದೇವ್ರ ಆರೋಗ್ಯ ಆಯುಷ್ಯು ಆಸ್ತಿ ಕೊಟ್ಟು ಕಾಪಾಡಲಿ. ನೋಡ್ತಾ ಇರ್ಬೋದು ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ನೆಮ್ಮದಿ ಅಂತ ವಾತಾವರಣ ಅಂತ ಹೇಳ್ಬೋದು. ಇವಾಗ ಬಂದುಬಿಟ್ಟು ನಾವು ಹೂವು ಅಲ್ಲಿಂದ ಏನು ತೊಗೊಂಬಂದಿದ್ವಿ, ನಮ್ಮ ಗುಲಾಬಿ ಗಿಡದಲ್ಲಿ ಬಿಟ್ಟಿರೋಂಥ ಹೂವು ಫಸ್ಟು ಮುಡಿಸ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಫಸ್ಟ್ ನಾನು ಕೂಡ ಮಂಗಳಾರತಿ ತಗೊಂಡು ಆಮೇಲೆ ಸ್ವಾಮಿ ಹತ್ರ ಹೋದ್ರಾಯಿತು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಈ ಪ್ಲೇಸ್ ಅಂದರೆ ಸಖತ್ ಇಷ್ಟನೇ. ಇವಾಗ ಬಂದುಬಿಟ್ಟು ಅಲ್ಲಿಂದ ಸ್ವಾಮಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವರೇನೇ ನೋಡ್ತಾ ಇರ್ಬೋದು ಸ್ವಾಮಿಗಳು. ಇಲ್ಲೇ ನಾವು ಕೇಳ್ಸೋಕೆ ಬಂದಿರೋ ಅಂಥದ್ದು. ತುಂಬ ಅಂದರೆ ತುಂಬ ಗ್ರೀನರಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಸುತ್ತಾನು. ಪಕ್ಕದಲ್ಲೇ ಅಂಗಡಿ ಇರೋಂಥದ್ದು. ಇನ್ನು ವಿನೂನ ಅಲ್ಲೇ ಅಂಗಡಿಯಲ್ಲೇ ಬಿಟ್ಟು ಬಂದಿದ್ದೀವಿ. ಎಲ್ಲ ಕೇಳಿದ್ವಿ, ಕೇಳಿದ್ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಗಾಡಿ ನಂಬರ್ ಆಗಲಿ ಕಲರು ಎಲ್ಲನೂ ನಿಮಗೆ ನಿಮ್ಮ ಇದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು.
ನಮ್ಮಲ್ಲಿ ಬಟರ್ಫ್ಲೈ ಬ್ಯಾಟರ್ಫ್ಲೈ ಇದೆ, ಬನ್ನಿ. ಯಾರಿಗಾನ ಬೇಕಾದರೆ ಬನ್ನಿ.
ಇನ್ನು ನಾನು ಬಂದಿರೋ ಅಂಥ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಧೂಳೆಲ್ಲ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಥರ ತುಂಬ ಅಂದರೆ ತುಂಬ ಧೂಳು ರೋಡ್ ಸೈಡ್ ಆಗಿರೋದ್ರಿಂದ, ಮತ್ತು ಇಲಿ ಕಾಟ ಕೂಡ ಜಾಸ್ತಿನೇ ಇದೆ ಇಲ್ಲಿ. ವಿಡಿಯೋ ಏನು ಆಫ್ ಆಯಿತು ಆನ್ ಆಯಿತು ಅನ್ನೋ ಭಯಕ್ಕೆ ಹಿಂದೆ ತಿರುಗಿ ನೋಡ್ತಾ ಇದ್ದೀನಿ. ಇನ್ನು ವಿನು ಬಂದುಬಿಟ್ಟು ಮುಂದೆ ಕೂತ್ಕೊಂಡಿದ್ದಾಳೆ. ಅವ್ರ ಅಪ್ಪಾಜಿ ಹತ್ರ ಮಾತಾಡ್ತಾ ಆರಾಮಾಗಿ ಐಸ್ ಕ್ರೀಮು ಯಾವಾಗ ತಿನ್ನೋಣ, ಶೇಂಗಾ ಬೀಜ ಯಾವಾಗ ಕೊಡಿಸ್ತೀಯ, ಪಕ್ಕದಲ್ಲೇ ಬೇಕ್ರಿ ಮತ್ತು ಅಂಗಡಿ ಎಲ್ಲ ಇರೋದ್ರಿಂದ ಅವಳಿಗೆ ಆ ಚಿಂತೆ. ಮುಂಚೆ ಬಂದಿರೋವಂಥದ್ದು ಒಂದು ಮಿಷಿನ್ ರೆಡಿ ಮಾಡೋದಿತ್ತು, ಹಂಗಾಗಿ ಅವ್ರ ಅಪ್ಪಾಜಿ ಅದನ್ನು ರೆಡಿ ಮಾಡ್ತಾಯಿದ್ದಾರೆ. ಅದಾದಮೇಲೆ ಇವಾಗೂ ಕೂಡ ಒಂದೆರಡು ಮಿಷಿನ್ಗಳು ಬಂದಿದ್ದಾವೆ, ಅವನು ಕೂಡ ನೋಡ್ತಾ ಇದ್ದಾರೆ ಅವ್ರ ಅಪ್ಪಾಜಿ. ಇನ್ನು ನೀವು ಬೇರೆ ಯಾವುದಾದ್ರೂ ಆಟೋ ಈ ಥರ ಏನಾದರೂ ಸಿಕ್ಕರೆ ಹೋಗ್ರಿ ಅಂತ ಹೇಳಿದರು. ಇಲ್ಲ, ನಾನು ನಿಮ್ಮ ಜೊತೆನೇ ಬರೋದು ಹೋಗೋದು ಅಂತ ಹೇಳಿದೆ. ನಮ್ಮ ದುರ್ಗದ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರೆ ಒಂದು ಸರಿ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ, ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಅಲ್ಲ. ಇವು ಬಂದುಬಿಟ್ಟು ಬೆಲ್ಟು. ವಿನು ಬಂದುಬಿಟ್ಟು ಅಮ್ಮ ಮೇಲಿಂದ ಬಿದ್ದಿಗಿದ್ಯಾ ಅಂತಂದು ಹೇಳ್ತಾ ಇದ್ದಾಳೆ. ನಾನು ಬಂದು ಚೇರ್ ಮೇಲೆ ನಿಂತಿದ್ದೀನಿ, ಹಂಗಾಗಿ ಇಲ್ಲ ಆರಾಮಾಗಿ ನಾನು ಕ್ಲೀನ್ ಮಾಡ್ಕೊತೀನಿ, ನಿನ್ನ ಕೆಲಸ ಎಷ್ಟೈತೆ ಅಷ್ಟು ನೋಡ್ಕೊ ಅಂತ. ನನಗೆ ಮೇಲೆ ಹತ್ತುತ್ತಿದ್ದಂಗೆ ತುಂಬ ಭಯ ಸ್ಟಾರ್ಟ್ ಆಯಿತು. ಇವನ್ನೆಲ್ಲ ಒರೆಸಿದ್ದೀನಿ ಆವಾಗಲೇ. ಇನ್ನು ಪಕ್ಕದ ಏನಿದೆ ಅದನ್ನು ಮಾತ್ರ ಕ್ಲೀನ್ ಮಾಡಬೇಕು.
ಇವು ಬಟ್ಟೆ ಬಂದುಬಿಟ್ಟು ತುಂಬ ಕೊಳೆ ಆಗಿದ್ವು. ಮನೇಲಿ ಹೇಳಿದರೆ ಬೇರೆ ಬಟ್ಟೆಗಳು ತರ್ಬೋದಾಗಿತ್ತು. ಅವ್ರ ಅಪ್ಪಾಜಿದು ಒಂದು ಟೀ ಶರ್ಟ್ ಇತ್ತು, ಅದನ್ನೇ ಬೇಕಾದರೆ ಕ್ಲೀನ್ ಮಾಡ್ಕೊಳ್ಬೋದು ಅಂತ ಇವಾಗ ಅದನ್ನೇ ತೊಗೊಂಡ್ಬಿಟ್ಟು ಎಲ್ಲ ಒರ್ಸೋಕೆ ಇಟ್ಟಿದ್ದೀನಿ. ಇನ್ನು ಅವ್ರ ದೊಡ್ಡಮ್ಮ ಬಂದುಬಿಟ್ಟು ಫೋನ್ ಮಾಡಿದರು ಅವ್ರ ಅಪ್ಪಾಜಿಗೆ, ಸುಮ್ಮನೆ ಆಟ ಆಡ್ತಾ ಇದ್ದಾನೆ ಅಂತ. ವೇದು ಪಾಪು ನೀವು ಎಲ್ಲಿ ಹೋಗಿದ್ದೀರಾ ಗೊತ್ತು ನನಗೆ, ಅಂಗಡಿಗೆ ಹೋಗಿದ್ದೀರಾ ಅಂತೆಲ್ಲ ಹೇಳ್ತಾ ಇದ್ದಾರೆ. ಹೆಂಗೋ ಅವ್ನು ಆರಾಮಾಗಿದ್ದರೆ ಎಲ್ಲ ಆರಾಮಾಗಿದ್ದಂಗೆ, ನಮಗೂ ಕೂಡ ಸಮಾಧಾನ, ಹೆಂಗೋ ಪಾಪು ಆರಾಮಾಗಿದ್ದಾನೆ, ಸ್ವಲ್ಪ ಲೇಟಾಗಿ ಹೋದರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ಒಂದು ಪೆಟ್ರೋಲ್ ಸ್ಪೇರ್ ಬಂದಿತ್ತು, ಅದನ್ನು ರೆಡಿ ಮಾಡ್ತಾ ಇದ್ದಾರೆ ಅವ್ರ ಅಪ್ಪಾಜಿ. ಈ ಥರ ಮಿಷಿನರಿ ಕೆಲಸ ಅವ್ರ ಅಪ್ಪಾಜಿದು ಜಾಸ್ತಿ ಪೆಟ್ರೋಲಲ್ಲೆಲ್ಲ ಆಡಿಬಿಟ್ಟು ಕೈಯೆಲ್ಲ ಒಂಥರ ಉರಿಯೋದು, ಬೆಳ್ಸಂತೆಲ್ಲ ಉರಿಯೋದು ಆ ಥರ ಆಗ್ತಿರುತ್ತೆ ಅಂತ ಹೇಳ್ತಿದ್ದಾರೆ. ಇವತ್ತು ಬಂದುಬಿಟ್ಟು ಅವ್ರ ಅಪ್ಪಾಜಿ ಕಷ್ಟ ಏನು ಅಂತ ಅರ್ಥ ಆಯಿತು. ಏನಕ್ಕಪ್ಪ ಅಂತ ಹೇಳಿದ್ರೆ, ಅದು ಸ್ಟಾರ್ಟ್ ಮಾಡಿದ ತಕ್ಷಣ ಒಂಥರ ಬ್ಯಾಡ್ ಸ್ಮೆಲ್ಲು, ಅದನ್ನ ಹೆಂಗೆ ಕುಡಿತಾರೋ ಗೊತ್ತಿಲ್ಲ. ನನಗಂತೂ ಒಂದು ಟೈಮು ವಾಮಿಟ್ ಬರೋ ಥರ ಆಗ್ಬಿಡ್ತು. ಡೈಲಿ ಅವರು ಇದೇ ಥರ ಕೆಲಸ ಮಾಡ್ತಾಯಿರ್ತಾರಲ್ಲ, ನೆನೆಸ್ಕೊಂಡು ತುಂಬ ಬೇಜಾರಾಯಿತು. ನಮ್ಮ ಮನೆಯವ್ರ ಕಷ್ಟ ಏನು ಅಂತ ಇವತ್ತು ನನಗೆ ಗೊತ್ತಾಯಿತು. ಇದಾದಮೇಲೆ ಇವಾಗ ಅಂಗಡಿ ಕ್ಲೋಸ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಒಂದು 4 ಗಂಟೆಗೆಲ್ಲ ಕ್ಲೋಸ್ ಮಾಡಿಕೊಂಡು ಹೊರಟಿದ್ದಾಯಿತು. ವಿನು ಬಂದುಬಿಟ್ಟು ನನಗೆ ದೋಸೆ ಕೊಡ್ಸಲ್ವೇನಪ್ಪ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ಲು. ಹಂಗಾಗಿ ಬೆಣ್ಣೆ ದೋಸೆ ತೊಗೊಂಡಿದ್ದಾರೆ ಅವ್ರ ಅಪ್ಪಾಜಿ. ಅಲ್ಲ ಸಾರಿ, ಖಾಲಿ ದೋಸೆ ತೊಗೊಂಡಿದ್ದಾರೆ. ನಾವು ಬೆಣ್ಣೆ ದೋಸೆ ಆರ್ಡ್ರ್ ಮಾಡಿದ್ದೀವಿ. ಇವಾಗ ತಿಂದುಬಿಟ್ಟು ಮನೆಗೆ ಹೋಗುವಂಥದ್ದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಇದು ಬಂದುಬಿಟ್ಟು DC circle ಅಂತ ಏನು ಹೇಳ್ತೀವಿ ಅದು ನೋಡ್ತಾ ಇರ್ಬೋದು. ನಮ್ಮ ಒನಕೆ ಓಬವ್ವನ ಸ್ಟ್ಯಾಚು ಎಷ್ಟು ಚೆನ್ನಾಗಿದೆ. ಇವಾಗ ಬಂದು ಬಸ್ಸಿಗೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಾಜಿ ಬಿಟ್ಟು ಹೋದರು. ನಾವು ಬಸ್ಸಿಗೆ ಹೋಗ್ತೀವಿ. Thank you for watching, thank you to all, bye. ನಾಳೆ ವೀಡಿಯೋದಲ್ಲಿ ಸಿಗೋಣ.